ಇನ್ನು ರೇಪ್ ಕೇಸ್ನಲ್ಲಿ ಜೈಲಲ್ಲಿರುವಂತಹ ಪ್ರಜ್ವಲ್ಗೆ ಬೇಕರಿ ಕೆಲಸ, ಬೇಕರಿಯ ಇನ್ಚಾರ್ಜ್ ಆಗಿದ್ದಾರೆ ಪ್ರಜ್ವಲ್. ಹಾಗಾದ್ರೆ ಎಷ್ಟು ಕೂಲಿ ಸಿಗುತ್ತೆ ಗೊತ್ತಾ? ಒಂದು ದಿನ ಕೆಲಸ ಮಾಡಿದ್ರೆ ಪ್ರಜ್ವಲ್ಗೆ ಸಿಗೋದು 524 ರೂಪಾಯಿ ಮಾತ್ರ. ಜೈಲಲ್ಲಿ ಕೆಲಸ ಅವ್ರಿಗೆ. ಸಂಸದನಾಗಿದ್ದಾಗ ಲಕ್ಷ ಲಕ್ಷವನ್ನ ಪಡಿತಾ ಇದ್ದಂತ ಪ್ರಜ್ವಲ್ ರೇವಣ್ಣ. ರೇಪ್ ಕೇಸ್ನಲ್ಲಿ ಜೈಲಲ್ಲಿರುವಂತಹ ಪ್ರಜ್ವಲ್ ರೇವಣ್ಣಗೆ ಜೈಲಲ್ಲಿ ಬೇಕರಿ ಕೆಲಸ, ಬೇಕರಿ ಇನ್ಚಾರ್ಜ್ ಆಗಿದ್ದಾರೆ ಪ್ರಜ್ವಲ್. ಎಷ್ಟು ಸಂಬಳ ಕೊಡ್ತಾರೆ ಗೊತ್ತಾ ಅಲ್ಲಿ? 524 ರೂಪಾಯಿ ಮಾತ್ರ ಒಂದಿನಕ್ಕೆ. ಸಂಸದನಾಗಿದ್ದಾಗ ಲಕ್ಷ ಲಕ್ಷ ಹಣವನ್ನ ಪಡಿತಾ ಇದ್ರು. ಅಪರಾಧವನ್ನ ಎಸಗಿ ಜೈಲು ಸೇರಿದ ಮೇಲೆ ವೇತನ ಎಲ್ಲ ಕಟ್. ಜೈಲು ಸೇರಿದ ಮೇಲೆ ಪ್ರಜ್ವಲ್ ರೇವಣ್ಣಗೆ ಸಿಗುತ್ತೆ ದಿನಗೂಲಿ ಕೆಲಸ ಮಾಡಬೇಕು. ರಾಜ ರೋಷವಾಗಿ ಆರಾಮಾಗಿದ್ದಂಥವ್ರು ಮಾಡಿದ ತಪ್ಪಿಗೆ ನೋಡಿ, ಜೊತೆಯಲ್ಲಿ ಅವರು ಕೆಲಸದವರಿಗೂ ಕೂಡ ಮೊದಲು ಈ ಟಿಪ್ಸ್ ಹಣ ಇಷ್ಟು ಕೊಡ್ತಿರ್ಲಿಲ್ಲ ಅನ್ಸುತ್ತೆ, ಇದಕ್ಕೆ ಜಾಸ್ತಿನೇ ಕೊಡ್ತಾ ಇದ್ರು. ಯಾಕಂದ್ರೆ ಬಹಳಷ್ಟು ಪ್ರಭಾವಿ ಸಂಸದರಾಗಿದ್ರು. ಆದ್ರೆ ಈಗ ಸಂಸದನಾಗಿದ್ರು ಕೂಡ ಜೈಲು ಸೇರಿ ಮಾಜಿ ಸಂಸದರು, ಬಟ್ ಈಗ ನೋಡಿ ಮಂಕಾಗೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಪ್ರಕರಣದಲ್ಲಿ ದೋಷಿ ಅನ್ನೋದಾಗಿ ಸಾಬೀತಾಗಿ ಅಪರಾಧಿಯಾಗಿ ಸಜಾ ಸಂಖ್ಯೆ ಸಿಕ್ಕಿ ಬೆಳಿ ಬಟ್ಟೆ ತಟ್ಟೆ ಲೋಟ ಎಲ್ಲ ಕೊಟ್ಟು ಈಗ ಬೇಕರಿ ಕೆಲಸ ಅಲ್ಲಿ ಇನ್ಚಾರ್ಜ್. ಜೈಲಲ್ಲಿರೋರ್ಗೂ ಕೂಡ ಅವರು ಸ್ಕಿಲ್ಡಾ ಅನ್ಸ್ಕಿಲ್ಡಾ ಇವೆಲ್ಲವನ್ನ ಲೆಕ್ಕಾಚಾರ ಹಾಕಿ ಅವರವರಿಗೆ ಅನುಗುಣವಾಗಿ ಅಲ್ಲಿ ಕೆಲಸ ಕೊಡುವಂತ ಒಂದು ಪ್ರಕ್ರಿಯೆ ಇದೆ. ಜೈಲ್ಗೆ ಹೋದ ಮೇಲೆ ಅದ್ರ ಬೇಸ್ ಮೇಲೆ ಅವರಿಗೆ ನಿಗದಿ ಮಾಡ್ತಾರೆ ಇಂತಿಷ್ಟು ದಿನಗೂಲಿ ಒಬ್ಬೊಬ್ಬರಿಗೆ ಅಂತ. ನೋಡಿ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಈಗ ಅಪರಾಧಿ. ಬಟ್ ಈಗ ನೋಡಿ, ಮನೆಯಲ್ಲಿ ತರಹೇವಾರಿಯಾಗಿ ಊಟ ಮಾಡ್ತಾ ಇದ್ದ ಪ್ರಜ್ವಲ್ಗೆ ಜೈಲೂಟನೇ ಗತಿ. ಮುರಿಬೇಕು ಮುದ್ದೆ. ಜೈಲಿನ ಮೆನು ಪ್ರಕಾರ ತಿಂಡಿ ಊಟ ಎಲ್ಲವನ್ನ ಮಾಡಬೇಕು. ಜೈಲಲ್ಲಿ ನಾನ್ ವೆಜ್ ಸಿಗೋದು ವಾರಕ್ಕೆ ಒಂದು ಸಲ ಮಾತ್ರ. ಪ್ರತಿ ಶುಕ್ರವಾರ ಸಿಗೋದು 120 ಗ್ರಾಂ ನಾನ್ ವೆಜ್ ಅಷ್ಟೇ. ಆ ಮೂಳೆನೂ ಸಾಕಾಗಲ್ಲ ಅನ್ಸುತ್ತೆ. ಹೀಗಾಗಿ ಮನೆ ಊಟಕ್ಕಾಗಿ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆ ಇದೆ. ಮನೆ ಊಟಕ್ಕೆ ಅವಕಾಶವನ್ನ ಕೊಡಿ ಅಂತ ಪ್ರಜ್ವಲ್ ಪರ ವಕೀಲರು ಅವ್ರ ಮನೆಯವರೆಲ್ಲ ಮನವಿ ಮಾಡೋ ಸಾಧ್ಯತೆಗಳಿದೆ. ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಮನವಿಯನ್ನ ಮಾಡಬಹುದು, ಅವಕಾಶಗಳಿದೆ. ಹಾಗಾಗಿ ಜೈಲಿನಲ್ಲಿ ಇದ್ದಂತ ಅವ್ರಿಗೀಗ ಒಂದು ಕಡೆ ಜೈಲಲ್ಲಿ ಏನು ಊಟ, ಜೈಲಲ್ಲಿ ವಾರಕ್ಕೊಂದು ಸಲ ಮಾತ್ರ ನಾನ್ ವೆಜ್, ಹೊರಗಿನ ಥರ ಅವ್ರಿಗೆ ಯಾವಾಗ ಬೇಕು ಅವಾಗಿರಲ್ಲ, ಅಲ್ಲಿ ಎಷ್ಟಿರುತ್ತೆ ಅಷ್ಟು ಮಾತ್ರ ತಿನ್ನಬೇಕು. ಅದು ಎಷ್ಟು ನಿಮ್ಮ ಮನ್ಸಿಗೆ ಬಂದಾಗ ಐದಾರು ಐದಾರು ಪೀಸ್ ಹಾಕ್ತಾರ, 120 ಗ್ರಾಮ್ನಷ್ಟು ಮಾತ್ರ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಸೀನಿಯರ್ ಎಡಿಟರ್ ಅರವಿಂದ್ ಸಾಗರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ, ನಿಜಕ್ಕೂ ಕೂಡ ಇದೊಂದು ಎಲ್ಲರಿಗೂ ಒಂದೇ ನ್ಯಾಯ ಒಂದೇ ಕಾನೂನು ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಿದೆ. ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದರು, ಇಡೀ ಒಂದು ಲೋಕಸಭಾ ಕ್ಷೇತ್ರವನ್ನ ನೋಡ್ತಿದ್ದವ್ರೀಗ ಬೇಕರಿ ಇನ್ಚಾರ್ಜ್ ಆಗಿದ್ದಾರಲ್ಲ, ಈ ಬೇಕರಿ ಇನ್ಚಾರ್ಜ್ ಅವ್ರ ಕೆಲಸ ಹೆಂಗ್ ಕೊಟ್ರು, ಅವ್ರು ಯಾವ ಅರ್ಹತೆಯ ಮೇಲೆ ಅವ್ರಿಗೆ ಆ ಜವಾಬ್ದಾರಿಯನ್ನು ವಹಿಸಿದ್ರು, ಹೆಂಗ್ ನಿಗದಿ ಆಗುತ್ತೆ ಜೈಲಲ್ಲಿ ಪ್ರಕ್ರಿಯೆಗಳಂತ ಒಬ್ಬ ಕೈದಿ ಜೈಲಿಗೆ ಹೋಗ್ತಿದ್ದಂತೆ ಅಂತ?
ಅಖಿಲೇಶ್, ಹಿರಿಯರು ಒಂದು ಮಾತು ಹೇಳ್ತಾರೆ, ತಲೆ ಮೇಲೆ ಹಾಕಿದ ಪಾದಕ್ಕೆ ಬರಲೇಬೇಕು ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಹಂಗೆ ಅವರು ಮಾಡಿದ ಕೆಲವು ಪಾಪದ ಕೃತ್ಯಗಳು ಅವರನ್ನು ಸುತ್ಕೊಳ್ಳುತ್ತೆ ಅಂತ ಹೇಳಲಾಗುತ್ತೆ.
ಹ್ಮ್ ಹ್ಮ್
ಒಬ್ಬರು ಸಂಸತ್ ಸದಸ್ಯರಾಗಿ ಅವರಿಗೆ ಏನೆಲ್ಲ ಫೆಸಿಲಿಟಿ ಇರುತ್ತೆ ಅನ್ನೋದಕ್ಕೆ ಎಲ್ಲಾ ಸೇರಿದ್ರೆ 3,75,000 ಸಿಗುತ್ತೆ ಅವರಿಗೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸಂಸತ್ ಸದಸ್ಯರಾಗಿದ್ರೆ ಅವರಿಗೆ 1,20,000 ಸಂಬಳ, ದಿನಬತ್ತಿ 2,500 ರೂಪಾಯಿ, ಕ್ಷೇತ್ರದ ಕಚೇರಿ ಭತ್ಯೆ 70,000 ರೂಪಾಯಿ, ದೆಹಲಿ ಕಚೇರಿ ಭತ್ಯೆ 60,000, ಹೀಗೆಲ್ಲ ಸಿಗುತ್ತೆ.
ಹ್ಮ್ ಹೌದು.
ಆಮೇಲೆ 4,000 ಲೀಟ್ರು ಉಚಿತ ನೀರು, 50,000 ಯೂನಿಟ್ ಉಚಿತ ವಿದ್ಯುತ್ತು.
ಹ್ಮ್ ಹ್ಮ್
ಆಮೇಲೆ ದೆಹಲಿಯಲ್ಲಿ ಮನೆ ಬೇಡ, ಸರ್ಕಾರಿ ಮನೆ ಬೇಡ ಆದ್ರೆ ಬಾಡಿಗೆ ಮನೆ ಬೇಡ ಅದು ಕ್ಲೈಮ್ ಮಾಡ್ಬೋದು. ನಿವೃತ್ತಿ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿವೃತ್ತಿ ವೇತನ ಅಂತ 31,000 ಕೊಡ್ತಾರೆ ಅಖಿಲೇಶ್.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಈ ನಿವೃತ್ತಿ ವೇತನ ನಿರಪರಾಧಿ ಅನ್ನವನಿಗೆ ಸಿಗುತ್ತೆ, ಅಪರಾಧಿ ಅನ್ನ ವ್ಯಕ್ತಿಗೆ ಸಿಗಲ್ಲ.
ಹ್ಮ್ ಹ್ಮ್ ಹಾ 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 ಇದನ್ನ ಗಮನಿಸ್ಬೇಕು ನಾವು. ಹೌದು.
31,000 ರೂಪಾಯಿ ಸಿಕ್ತಿತ್ತು, ಅದು ಸಿಗಲ್ಲ ಒಂದು.
ಹ್ಮ್ ಹ್ಮ್
ಎರಡನೇದು, ಇವರು ಇವಾಗ ಬೇಕರಿ ಉತ್ಪನ್ನಗಳ ಘಟಕದ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಅವರ ಶಿಕ್ಷಣ ಎಂಜಿನಿಯರಿಂಗು.
ಹ್ಮ್ ಹ್ಮ್
ಆ ಶಿಕ್ಷಣಕ್ಕೆ ಸಮಾನವಾಗಿ ಜೈಲಲ್ಲಿ ಅನುಕೂಲವಾಗ್ತಕ್ಕಂಥ ಯಾವ ಕೆಲಸ ಇರುತ್ತೆ ಆ ಕೆಲಸ ಅವರಿಗೆ ಕೊಡ್ತಾರೆ.
ಹ್ಮ್
ಅದು ನಿನ್ನೆ ಹೇಳಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇನ್ನೊಂದು ಪ್ರಮುಖ ಅಂಶ ಏನಂದ್ರೆ, 524 ರೂಪಾಯಿ ಸಂಬಳ ಅವರಿಗೆ ತಿಂಗಳಿಗೆ.
ಹ್ಮ್ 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 ಹ್ಮ್
ಯಾವುದೇ ಒಬ್ಬ ಸಜಾ ಕೈದಿಗೆ 524 ರೂಪಾಯಿ ಸಂಬಳ. ಆ ಸಂಬಳ ಏನಪ್ಪಾ ಅಂತಂದ್ರೆ ಅವರಿಗೆ ಕ್ಯಾಶ್ ಕೊಡೋದಿಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ಕ್ಯಾಶ್ ಕೊಟ್ರೆ ದುರ್ಬಳಕೆ ಆಗತ್ತೆ ಅಂತ ಟೋಕನ್ ವ್ಯವಸ್ಥೆ ಮಾಡ್ತಾರೆ.
ಹ್ಮ್ ಹ್ಮ್
ಆ 524 ರೂಪಾಯಿಯಲ್ಲಿ ಅವರು ಜೈಲಲ್ಲಿ ಏನಾದ್ರು ವಸ್ತುಗಳು ಅದು ಇದು ಬೇಕು ಅಂದ್ರೆ ಆ ಟೋಕನ್ಗಳನ್ನ ಕೊಟ್ರೆ ಅವರು ಪರ್ಚೇಸ್ ಮಾಡಬಹುದು.
ಓಕೆ. ಹ್ಮ್ ಹ್ಮ್ ಓಹೋ ಓಕೆ.
ಇದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ.
ಹ್ಮ್ ಹ್ಮ್ ಹೌದು.
ಮತ್ತೊಂದು ಏನಪ್ಪಾ ಅಂದ್ರೆ, ನೀವು ಆಗ್ಲೇ ಹೇಳ್ತಾ ಇದ್ರಿ, 120 ಗ್ರಾಮ್ ಮಾಂಸದ ಊಟ, ಮಾಂಸ ಕೊಡ್ತಾರೆ ಅಷ್ಟೇ, ಅದು ಶುಕ್ರವಾರ ಮಾತ್ರ.
ಹ್ಮ್ ಹ್ಮ್ ಹೌದು ಹೌದು.
ಸಾಮಾನ್ಯವಾಗಿ ನನಗೆ ನಾನು ಸೋಮವಾರ ತಿನ್ನಲ್ಲ, ಶನಿವಾರ ತಿನ್ನಲ್ಲ, ಮತ್ತೆ ಇನ್ಯಾವುದೋ ತಿನ್ನಲ್ಲ ಅಂತಂದಾಗ ಬೇಕು ಅನಿಸಿದಾಗ ಇದು ಸಿಗಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಸಿಗೋದಾದ್ರೆ ಶುಕ್ರವಾರ ಮಾತ್ರ. ಆಮೇಲೆ ಜೈಲಿಗೆ ಹೋದ ಆರಂಭದಲ್ಲಿ ಯಾವುದೇ ಒಬ್ಬ ನಿರಪರಾಧಿಗೋ ಅಥವಾ ಅಪರಾಧಿಗೆ ಜೈಲಿನ ಊಟ ಹಿಡಿಸಬಹುದು, ಹಿಡಿಸದೇ ಇರಬಹುದು.
ಹ್ಮ್ ಹ್ಮ್ ಹೌದು.
ಭರ್ಜರಿಯಾಗಿ ಸ್ಟಾರ್ ಹೋಟೆಲ್ಗಳಲ್ಲಿ ಬಾಯಿ ರುಚಿಯನ್ನ ಕಂಡಿರ್ತಕ್ಕಂಥ ವ್ಯಕ್ತಿ ಯಾರೇ ಆಗಿದ್ರು ಕೂಡ ಅವರಿಗೆ ಜೈಲೂಟ ಸ್ವಲ್ಪ ಕಷ್ಟ ಸಾಧ್ಯ.
ಹ್ಮ್ ಹ್ಮ್ ಹೌದು.
ಆದರೆ ಇಲ್ಲಿ 120 ಗ್ರಾಂ ಮಾಂಸ ಕೂಡ ಎಷ್ಟು ಮಟ್ಟಿಗೆ ಸೇರುತ್ತೆ ಬಿಡುತ್ತೆ ಗೊತ್ತಿಲ್ಲ. ಹಾಗಾಗಿ ಇವರು ಅವರ ಏನು ಹೆತ್ತ ಕರುಳಿನ ಕುಡಿ ಇದೆಯಲ್ಲ, ಕನಿಷ್ಠ ಹೆತ್ತ ಕರುಳಿನ ಕುಡಿಯ ತುಡಿತ ಇದೆಯಲ್ಲ, ಮನೆ ಊಟ ಕೊಡಬೇಕು ಅಂತ ಅನ್ಸಿದ್ರೆ, ಕೇಳ್ಕೊಂಡ್ರೆ ನ್ಯಾಯಾಲಯದ ಅನುಮತಿ ಪಡಿಬೇಕಾಗತ್ತೆ.
ಹ್ಮ್ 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 ಹ್ಮ್
ಬಾಯಿ ರುಚಿ ಕಂಡ್ರೆ ಕಿಲೋಮೀಟರ್ ಗಟ್ಲೆ, 1000 ಕಿಲೋಮೀಟರ್ ಗಟ್ಲೆ ಹೋಗಿ ಊಟ ಮಾಡ್ಕೊಂಬರೋ ಅಂತ ಜನ ಇವತ್ತು ಇದ್ದಾರೆ.
ಹ್ಮ್ ಹ್ಮ್
ಹಂಗಾಗಿ ಜೈಲಿನ ಊಟ ಅಂತಂದ್ರೆ ಬಹುಶಃ ಸೇರ್ಬೋದು, ಸೇರ್ದೇನೆ ಇರ್ಬೋದು.
ಹ್ಮ್ ಹ್ಮ್
ಅದಕ್ಕಾಗಿ ನ್ಯಾಯಾಲಯದ ಒಂದು ಮನವಿ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಬಹಳ ಪ್ರಮುಖವಾದ ಅಂಶ ಅಂದ್ರೆ, ಇವರು ಏನು ಜೈಲಿನಲ್ಲಿ ಬೇಕರಿ ಉತ್ಪನ್ನಗಳ ಘಟಕದ ಸೂಪರ್ವೈಸರ್ ಆಗಿದಾರಲ್ಲ, ಇವ್ರ ಕೆಳಗೂ ಕೂಡ ಸಜಾ ಕೈದಿಗಳೇ, ಸಜಾ ಬಂದಿಯಲ್ಲಿ, ಸಜಾ ಅಂದ್ರೆ ಶಿಕ್ಷೆಗೆ ಜೀವಾವಧಿ ಶಿಕ್ಷೆನೋ ಅಥವಾ ಸಜಾ ಕೈದಿ ಅಂತ ಹೇಳ್ತಾರಲ್ಲ, ಇವ್ರ ಕೆಳಗಡೆಗೆ 18 ಜನ ಕೆಲಸ ಮಾಡ್ತಾರೆ.
ಹೌದು. ಹ್ಮ್ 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 ಹೌದು. ಹ್ಮ್ ಹ್ಮ್ ಓಹೋ ಹೋ ಹೋ.
18 ಜನ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಇವರು ಎಲ್ಲಾ ಭಾರತ ಸೆಲ್ಗಳಿಗೂ ಕೂಡ ಬೇಕರಿ ಉತ್ಪನ್ನಗಳನ್ನ ಇವರು ಅಲ್ಲಿಗೆ ಮುಟ್ಟಿಸ್ಬೇಕು. ಆ ಜವಾಬ್ದಾರಿ ಇವ್ರದ್ದು ಆಗಿರುತ್ತೆ. ಯಾರ್ದು?
ಹ್ಮ್ ಹ್ಮ್ ಹೌದು.
ಪ್ರಜ್ವಲ್ ರೇವಣ್ಣ ಅವರು. ಇಷ್ಟಿದೆ ಕತೆ ಇವ್ರದ್ದು.
ಹ್ಮ್ ಹ್ಮ್ ಒಟ್ನಲ್ಲಿ ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂತೆ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಖಂಡಿತವಾಗ್ಲೂ ಈಗ ಅದೆಲ್ಲ ಹೇಳಿರ್ತಾರೆ, ಪಾಪ ಯಾವಾಗ ಸುತ್ಕೊಳತ್ತೋ ಗೊತ್ತಿಲ್ಲ ಅಪ್ಪ, ಜನ್ಮದಲ್ಲಿ ಬದುಕಿದ್ದಾಗ ಸುತ್ಕೊಳತ್ತೋ ಅಥವಾ ಮುಂದಿನ ಜನ್ಮಾಂತರ ಸುತ್ಕೊಳತ್ತೋ ಅಂತ ಕೆಲವರು ದೊಡ್ಡ ಹಿರಿಯ ನಾಣ್ಣುಡಿಗಳ ಮಾತಿರ್ತಾವಲ್ಲ, ಹಾಗಾಗಿ ಆ ರೀತಿ ನಡೆಯುತ್ತೆ ಅಂತಕ್ಕಂಥದ್ದು ಇದೊಂದು ಸತ್ಯ.
ಹ್ಮ್ ಹ್ಮ್ ಹೌದು ಹೌದು.
ಇದು ಇಲ್ಲಿ ಎದುರುಗಡೆ ಅವ್ರು ಕಾಣ್ತಕ್ಕಂಥ ಸತ್ಯ ಇದು ಅಂತ ಹೇಳ್ಬೋದು ನಾವು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಕೆಲವರು ತಮಾಷೆ ಮಾಡ್ತಾರೆ, ಈಗ ಹಾಸನದಲ್ಲಿ ಎಲ್ಲ ಬೇಕರಿಗಳೇ ಫೇಮಸ್ಸು, ಅದಕ್ಕೆ ಹಾಸನದ ವ್ಯಕ್ತಿಗೆ ಹಾಸನದಲ್ಲಿ ಬೇಕರಿ ಕೆಲಸ ಮಾಡಿ ನೋಡಿ, ಬೇಕರಿ ಉತ್ಪನ್ನಗಳೇ ಜಾಸ್ತಿ ಅಲ್ಲ ಹಾಸನದಲ್ಲಿ, ಹಾಗಾಗಿ ಇಲ್ಲಿ ಬೇಕರಿ ಕೆಲಸ ಇವ್ರಿಗೆ
ಹ್ಮ್ ಹ್ಮ್ ಹೌದೌದು. ಅದೇ ಕ್ಷೇತ್ರದ ಸಂಸದರಾಗಿದ್ರು, ಈಗ
ಸಂಸದರಾಗಿದ್ದರು, ಹಾಗಾಗಿ ಅದೇ ಸಿಕ್ಕಿದೆ ಇಲ್ಲಿ ಅಂತ ಕೂಡ ಮಾತನಾಡ್ಕೊಳ್ತಕ್ಕಂಥದ್ದು ಸಾಮಾನ್ಯವಾಗಿ ನಾವು ಕೇಳ್ತಾ ಇದೀವಿ ಅಖಿಲೇಶ್.
ಹ್ಮ್ ಹ್ಮ್ ಎಸ್ ಎಸ್, ಧನ್ಯವಾದಗಳು ಅರವಿಂದ್ ಸಾಗರ್ ತಮ್ಮೆಲ್ಲ ಮಾಹಿತಿಗೆ.